ಹೂವಿನಡಗಲಿ ತಾಲೂಕು ಸೋಗಿ ಗ್ರಾಮದಲ್ಲಿ ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಅಂಗವಾಗಿ ಸ್ವಚ್ಛತೆ ಕಾರ್ಯಕ್ರಮ ಹಾಗೂ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮದಲ್ಲಿ ಹೂವಿನಡಗಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೃಷ್ಣನಾಯ್ಕರವರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಿ ಮಾತನಾಡಿ, ನಿವೃತ್ತಿ ನಂತರದಲ್ಲಿ ತಮ್ಮ ಸುಖ ಜೀವನ ನಡೆಸುವಂತಹ ನಿವೃತ್ತ ನೌಕರರು ಈ ರೀತಿ ನಿವೃತ್ತ ನೌಕರರ ಒಂದು ಸೇವಾ ಟ್ರಸ್ಟನ್ನು ಕಟ್ಟಿಕೊಂಡು ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಿರುವುದು ರಾಜ್ಯಕ್ಕೆ ಮಾದರಿ ಎಂದು ಅಭಿನಂದಿಸಿದರು. ಟ್ರಸ್ಟ್ ಕೈಗೊಳ್ಳುವಂತಹ ಪ್ರತಿಯೊಂದು ಸಮಾಜಮುಖಿ ಕಾರ್ಯಗಳು ಕೂಡ ಸೋಗಿ ಗ್ರಾಮದ ಪ್ರತಿಯೊಂದು ಹಂತದಲ್ಲಿ ಕೂಡ ಗ್ರಾಮದ ಪರಿವರ್ತನೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದೆ ಎಂದು ಅವರು. ಸೋಗಿ ಗ್ರಾಮದಲ್ಲಿ ಗ್ರಾಮ ದೇವತೆಯ ದೇವಸ್ಥಾನವನ್ನು ಬಹಳ ಅಚ್ಚುಕಟ್ಟಾಗಿ ತಾವುಗಳು ಉತ್ತಮ ರೀತಿಯ ಕಾರ್ಯನಿರ್ವಹಿಸಿ ಆ ದೇವಸ್ಥಾನ ಸಂಪೂರ್ಣಗೊಳ್ಳುವವರೆಗೂ ಕೂಡ ನಿವೃತ್ತ ನೌಕರರು ಶ್ರಮವಹಿಸುತ್ತಿರುವುದು ಅವರ ಒಂದು ನಿಸ್ವಾರ್ಥ ಸೇವೆಯನ್ನು ತೋರಿಸುತ್ತದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ನಾನು ಕೂಡ ನಿಮ್ಮ ಟ್ರಸ್ಟಿನೊಂದಿಗಿದ್ದೇನೆ. ನನ್ನ ಭಕ್ತಿ ಸೇವೆಯನ್ನು ಸಲ್ಲಿಸೋದ್ರ ಮೂಲಕ ನಿಮ್ಮ ಟ್ರಸ್ಟ್ನೊಂದಿಗೆ ಕೈ ಜೋಡಿಸಿ ದೇವಸ್ಥಾನ ಪೂರ್ಣಗೊಳ್ಳುವವರೆಗೂ ಕೂಡ ತನುಮನ ಧನದ ಭಕ್ತಿ ಸೇವೆಯನ್ನು ಸಲ್ಲಿಸಲು ಸಿದ್ಧನಿದ್ದೇನೆ ಎನ್ನುವಂತಹ ಭಕ್ತಿ ಸೇವೆಯ ಭರವಸೆಯನ್ನು ಟ್ರಸ್ಟಿನ ಸರ್ವ ಪದಾಧಿಕಾರಿಗಳಿಗೆ ಹೇಳೋದ್ರ ಮೂಲಕ ಆ ಒಂದು ಕಾರ್ಯಕ್ರಮದಲ್ಲಿ ವಿದ್ಯುಕ್ತವಾಗಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ತಮ್ಮದೇ ಆದಂಥ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸೋಗಿ ಗ್ರಾಮದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಹಾಗೆಯೇ ನಿವೃತ್ತ ನೌಕರರ ಸೇವಾ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು, ಗ್ರಾಮದ ಮುಖಂಡರು, ಅನೇಕ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಹೀಗೆ ಗ್ರಾಮಸ್ಥರು ಎಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟು ನಂತರದಲ್ಲಿ ಶ್ರಮದಾನ ಮುಂದುವರಿಯಿತು.
ಈಗ ಸರ್, ಈಗ ಒಬ್ಬ ಜನಪ್ರತಿನಿಧಿ ಆ, ಈ ಈ ಸಂವಿಧಾನದಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನೋ ಒಂದು ಮಿರಾಕಲ್ ಮಾಡಕ್ಕಂತೂ ಅಸಾಧ್ಯ ಏನ್ ಸರ್, ಹಿಂಗ್ ಜಾದೂ ಮಾಡಕ್ಕಂತೂ ಅಸಾಧ್ಯ. ಸೊ ಜನಪ್ರತಿನಿಧಿ ಜೊತೆ ಈ ರೀತಿಯ ಜನ ಅಂದ್ರೆ ಆ, ನಮ್ಮ ಜನಸಾಮಾನ್ಯರು ಕೂಡ, ಈಗ ಉದಾಹರಣೆ ನಾನು ತಮಗೆ ಹೇಳಿದೆ, ಈ ಥರ ಸಂಘ ಒಂದು ಎಷ್ಟೋ ಜನ ನೌಕರಿ ಮಾಡಿ ಅವ್ರ ಮಕ್ಕಳ ಭವಿಷ್ಯಕ್ಕೋಸ್ಕರ ಅಲ್ಲೇ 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 ಸೆಟ್ಲ್ ಆಗಿರೋದೆಲ್ಲ ನಾವು ನೋಡ್ತಾ ಇದ್ದೀವಿ. ಆದ್ರೂ ಕೂಡ ಇವತ್ತು ನಮ್ಮ ಸೋಗಿ ಸೋಗಿ ಗ್ರಾಮದಲ್ಲಿ ನಮ್ಮ ಹಿರಿಯರು ಇವತ್ತು ರಿಟೈರ್ಡ್ ಆಗಿ ಹುಟ್ಟಿ ಬೆಳೆದಿದ್ದ ಗ್ರಾಮಕ್ಕೆ ಏನೊಂದು ಅನುಕೂಲ ಮಾಡ್ಬೇಕಂತ ಇವರೆಲ್ಲ ಒಗ್ಗಟ್ಟಾಗಿ ಇವತ್ತು ಅಷ್ಟು ಪರಿಶ್ರಮ ಪಡ್ತಿದ್ದಾರೆ. ಇಲ್ಲ ಅಂದ್ರೆ ನಾನೇ ಇನ್ವೈಟ್ ಇನ್ವೈಟ್ ಹೋಗಿದ್ದೀನಿ ಅಂತ.
ಇಲ್ಲ, ಅದನ್ನ ಮಾತ್ರ ಎಲ್ಲ ಸಂದರ್ಭದಲ್ಲಿ ಎಲ್ಲರಲ್ಲಿ
ದೊಡ್ಡ
ಅವರು ನಾವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಿಗೆ ಹೇಳಿದ್ರು.
ನೀವು ನೀವೆಲ್ಲ ನಿಮಗೆ ಪೂರ್ತಿ ಅವರು ನೀವು ಅಂದಂಗ ಅವ್ರು ನಮಗೆ ಹೇಳಿಲ್ಲ.
ನಿಮ್ಮ ಇದು ನಮಗೆ ಭಾರಿ ಪ್ರೇರಣೆ ಈಗ ಅದು. ನೀವೇ ನಮಗೆ ಹೇಳ್ತೀರಿ, ನಮಗೆ ಭಾರಿ ಪ್ರೇರಣೆ ಈಗ ಅದು. ಉದ್ದೇಶಗಳು ಸೇಮ್ ಇದಾವೆ, ಉದ್ದೇಶಗಳು ಸೇಮ್ ಇದಾವೆ.
ಇಂದ ಎಲ್ಲ
ಬಹಳ ಅದ್ಭುತವಾಗಿದೆ.
ನಾವು ನಾವು ನಾವೇ ಡಿಸೈನ್ ಮಾಡಿರೋದು.
ಇವರು ಕಾರ್ಯದರ್ಶಿಗಳು, ಟ್ರಸ್ಟಿನ ಕಾರ್ಯದರ್ಶಿ ಇವರು K Halappa, retired commercial tax A C ಇದ್ರು. ಈಗ ಗೌರವ ಇದು ಉಪಾಧ್ಯಕ್ಷರಿದ್ದಾರೆ ಸರ್. ಟ್ರಸ್ಟಿ ಟ್ರಸ್ಟಿಗಳು ಇದು ಮಾಗಳದ ಚಂದ್ರಪ್ಪ, ರಿಟೈರ್ಡ್ ಟೀಚರ್, ಟ್ರಸ್ಟಿಗಳು. ವಿಶ್ವನಾಥ ರಣೇಕರ್, ಲೆಕ್ಚರರ್, ರಿಟೈರ್ಡ್, ಇವರು ಟ್ರಸ್ಟಿಗಳು.
ಇಲ್ಲಿ ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ ಅಜಾರ.
ಬಸಲಿಂಗಪ್ಪನವರು ಇವರು ಪ್ರಿನ್ಸಿಪಾಲ್, ರಿಟೈರ್ಡ್.
ಅಲ್ಲಲ್ರಿ, ಇಲ್ಲಿ ಲೈನ್ ನಿಂತಾರೆ
ಪಡಾಳಿ ಮಲ್ಲಪ್ಪನವರು retired K S K S R T C
sir. ಇನ್ನೂ ಹಿಂದಿದ್ದಾರೆ.
sir. H Nagaraj ಇವರು ಹಳೆಯ.
ಕೂಡ ಅವರ ಪರಿಚಯವನ್ನ ಮಾನ್ಯ ಶಾಸಕರಿಗೆ ಹೇಳ್ತಾ,
ನನ್ನ ಹೆಸರು ವೈ ವೀರಪ್ಪ, ರಿಟೈರ್ಡ್ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್. ಶಾಸಕರಲ್ಲಿ ಅರಿಕೆ ಮಾಡ್ಕೊಂಡು ನನ್ನ ಈ ಕಾರ್ಯಕ್ರಮ
ಮಾನ್ಯ ಶಾಸಕರಿಗೆ ಈ ಗ್ರಾಮದ ವತಿಯಿಂದ, ನಮ್ಮ ಟ್ರಸ್ಟ್ ವತಿಯಿಂದ, ಗ್ರಾಮ ಪಂಚಾಯತಿ ವತಿಯಿಂದ ಹೃತ್ಪೂರ್ವಕ ಅಭಿನಂದಿಸ್ತೀವಿ. ಯಾವತ್ತೂ ನಮ್ಮ ಜೊತೆಗೆ ಇರ್ತಾರೆ ಅಂತಕ್ಕಂಥ ಮಾತನ್ನು ಸಲ್ಲಿಸ್ತಾ ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸಿ ಈ ಕಾರ್ಯಕ್ರಮ ಮುಗಿಸ್ತೇನೆ. ನೆಕ್ಸ್ಟ್ ಮುಂದಿನ ಕಾರ್ಯಕ್ರಮ.
ಓಕೆ ಸರ್ ಎನ್ನುವಂಥದ್ದು ಭಕ್ತರು ಇದು ಮಾಡ್ತಾರೆ. ಹಾಗಾಗಿ ಸರ್ ಮಾನ್ಯ ಶಾಸಕರು ಆ, ಯಾವುದೇ ಪ್ರತಿಫಲವನ್ನು ಅಪೇಕ್ಷಿಸದೆ ನನ್ನ ಭಕ್ತಿ ಸೇವೆ ಕೂಡ ಇರಲಿ ಎನ್ನುವಂತಹ ಮನೋಭಾವದಿಂದ ಹಿರಿಯರೊಂದಿಗೆ ಸೇರಿ ಆ ಒಂದು ದೇವಸ್ಥಾನ ಅಭಿವೃದ್ಧಿಗೆ ನಾವು ನಿಮ್ಮಿಂದ ಇದೀವಿ ಅಂತಕ್ಕಂಥ ಮಾತಿನೊಂದಿಗೆ ಅವರು ಇದನ್ನು ಮಾಡಿರ್ತಕ್ಕಂಥ ಬಹಳ ಸಂತೋಷ ಸರ್. ಆ ತಾಯಿ ಅವರಿಗೆ ಇನ್ನೂ ಕೂಡ ಒಳ್ಳೇದು ಮಾಡ್ಲಿ. ಇವತ್ತು ನಮ್ಮ ಹಡಗಲಿ ತಾಲೂಕಿನಲ್ಲಿ ಬಹಳ ಅಭಿವೃದ್ಧಿ ಹರಿಕಾರರು ಹಡಗಲಿ ಪಟ್ಟಣವನ್ನ ಸಂಪೂರ್ಣವಾಗಿ ಅವರು ದ್ವೀಪ ಮಾಡ್ತಾ ಇದ್ದಾರೆ. ಎಲ್ಲಾ ಒಂದು ಏರಿಯಾದಲ್ಲಿ ದೊಡ್ಡ ದೊಡ್ಡ ಲೈಟ್ಗಳನ್ನ ಹಾಕಿ ಕತ್ತಲಾಗಿದ್ದಂಥದ್ದನ್ನ ಬಹಳ ಚೆನ್ನಾಗಿ ಇದ್ ಮಾಡ್ತಾ ಇದ್ದಾರೆ ಸರ್. ಮುಂದಿನ ಹಂತದಲ್ಲಿ ಈಗ ಭಿನ್ನ ಒತ್ತಳೆ ಸಮರ್ಪಣೆ ಇದೆ. ಆ, ಶ್ರೀ ಕೆ ಹಾಲಪ್ಪ ಸರ್ ಮತ್ತೆ ಟ್ರಸ್ಟ್ ನ ಸರ್ವ ಪದಾಧಿಕಾರಿಗಳು ಸೇರಿ ಮಾನ್ಯ ಶಾಸಕರಿಗೆ ಭಿನ್ನ ಒತ್ತಳೆಯನ್ನು ಕೊಡಬೇಕಂತ ಸರ್ವರಲ್ಲಿ ನಾನು ವಿನಂತಿಯನ್ನ ಮಾಡ್ಕೊಳ್ತಿದ್ದೇನೆ ಸರ್.
ಭಿನ್ನ ಒತ್ತಡ ಸಭೆಯ ಮುಂದೆ.
ಅವ್ರಿಗೂ ಎಲ್ಲರಿಗೂ ಇಲ್ಲಿ ಸ್ವಾಗತ ಕೋರ್ತಾ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಮತ್ತು ಇದರಲ್ಲಿ ಹಾಜರಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಮತ್ತು ನಮ್ಮ ಊರಿನ ಅನೇಕ ಮುಖಂಡರು ಹಾಗೂ ಎಲ್ಲ ಪದಾಧಿಕಾರಿಗಳು ಎಲ್ಲರಿಗೂ ವಂದನೆ ಸಲ್ಲಿಸ್ತಾ, ಈ ದಿನ ನಮ್ಮ ಸೇವಾ ಟ್ರಸ್ಟ್ ವತಿಯಿಂದ ಮತ್ತು ಹಾಗೂ ಗ್ರಾಮ ಪಂಚಾಯತಿ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಸ್ವಚ್ಛತಾ ಹಾಗೂ ಆ, ಜಾಗೃತ ಜಾಗೃತ ಅಭಿಯಾನದ ಈ ಸಮಾರಂಭಕ್ಕೆ ಎಲ್ಲರೂ. ಕೈಲಾಸ ದೊಡ್ಡದಲ್ಲ, ಕಾಯಕ ದೊಡ್ಡದು. ಧರ್ಮ ದೊಡ್ಡದಲ್ಲ, ದಯ ದೊಡ್ಡದು. ಅರಿವು ದೊಡ್ಡದಲ್ಲ, ಆಚಾರ ದೊಡ್ಡದು. ಅಧಿಕಾರ ದೊಡ್ಡದಲ್ಲ, ಅಭಿಮಾನ ದೊಡ್ಡದು. ಆಸ್ತಿ ದೊಡ್ಡದಲ್ಲ, ಆರೋಗ್ಯ ದೊಡ್ಡದು. ಸನ್ಮಾನ ದೊಡ್ಡದಲ್ಲ, ಸಂಸ್ಕಾರ ದೊಡ್ಡದು. ಹಣ ದೊಡ್ಡದಲ್ಲ, ಗುಣ ದೊಡ್ಡದು. ಮನೆ ದೊಡ್ಡದಲ್ಲ, ಮನ ದೊಡ್ಡದು.
ವಿದ್ಯೆ ದೊಡ್ಡದಲ್ಲ, ಅನುಭವ ದೊಡ್ಡದು. ಈ ಎಲ್ಲ ಇದನ್ನು ನಾವು ಹೊಂದಿರತಕ್ಕಂಥ ನಮ್ಮ ಎಲ್ಲ ಹಿರಿಯರು ಎಲ್ಲ ಸೇರಿ ನಾವು ಮಾಡಿರ್ತಕ್ಕಂಥ ಈ ಇದಕ್ಕೆ ಅವರು ಅತಿ ಉತ್ಸಾಹವನ್ನು ಪ್ರೇರಣೆ ನೀಡಿದ್ದಾರೆ. ಸಲ್ಲಿಸಿದ ಮನವಿ ಪತ್ರ. ಮಾನ್ಯರೇ, ಸೋಗಿ ಗ್ರಾಮದ ನಿವೃತ್ತ ನೌಕರರಾದ ನಾವುಗಳು ಸೋಗಿ ನಿವೃತ್ತ ನೌಕರರ ಸೇವಾ ಟ್ರಸ್ಟ್ ಸೋಗಿ ರಚಿಸಿ ನೋಂದಣಿ ಮಾಡಿಸಿಕೊಂಡಿದ್ದು, ಇದರಡಿಯಲ್ಲಿ ಸೋಗಿ ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿಗೆ ಸೋಗಿ ಗ್ರಾಮದ ಹಾಲಿ ನೌಕರರು, ಸೋಗಿ ಗ್ರಾಮದ ಸಕಲ ದೈವದವರು, ಮುಖಂಡರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಯುವಕರು ಹಾಗೂ ಸರ್ವ ಸಹಕಾರದೊಂದಿಗೆ ಸೋಗಿ ಗ್ರಾಮದ ಶ್ರೇಯೋಭಿವೃದ್ಧಿಗೆ ಹಾಗೂ ಸಮಾಜಮುಖಿ ಕಾರ್ಯಗಳಿಗೆ ನಮ್ಮ ವಿಶ್ರಾಂತಿ ಸಮಯವನ್ನು ಮೀಸಲಿಟ್ಟಿದ್ದೇವೆ. ನಮ್ಮ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಯುವ ಶಾಸಕರಾದ ತಾವುಗಳು ನಮ್ಮ ಗ್ರಾಮದ ಸಕಲ ಅಭಿವೃದ್ಧಿಗೆ ವಿಶೇಷ ಕಾಳಜಿ ವಹಿಸಿ ಸಹಾಯ ಸಹಕಾರಗಳೊಂದಿಗೆ ಸಹಕರಿಸಿದ್ದೀರಿ. ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಯನ್ನು ಗಮನದಲ್ಲಿರಿಸಿ ಈ ಕೆಳಗಿನ ಅಭಿವೃದ್ಧಿ ಕಾರ್ಯಗಳನ್ನು ಕಾರ್ಯಗತಗೊಳಿಸಲು ಮನವಿ. ಸೋಗಿ ಗ್ರಾಮದ ಸುತ್ತಮುತ್ತಲ ಗ್ರಾಮಗಳಿಂದ ಸಂಪರ್ಕ ರಸ್ತೆಗಳನ್ನು ಅಭಿವೃದ್ಧಿಪಡಿಸುವುದು, ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಪೂರ್ವ ಭಾಗದ ರಸ್ತೆ ಮತ್ತು ಒಳಚರಂಡಿ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸುವುದು, ಅಪೂರ್ಣಗೊಂಡಿರುವ ಸಮುದಾಯ ಭವನವನ್ನು ಪೂರ್ಣಗೊಳಿಸಿ ಅಡಿಗೆ ಕೋಣೆ, ಶೌಚಾಲಯ ಮತ್ತು ನೀರಿನ ವ್ಯವಸ್ಥೆಯನ್ನು ಮಾಡುವುದು. ಸರ್ಕಾರ ಹೆಚ್ಚಾಗಿದ್ದು ಆ ವಿದ್ಯಾರ್ಥಿಗಳಿಗೆ ಮೂವತ್ತು ಡೆಸ್ಕ್, ಸಾಮೂಹಿಕ ಹೈಟೆಕ್ ಶೌಚಾಲಯ ಮತ್ತು ಮೂರು ಕ್ಲಾಸ್ ರೂಮ್ ಹಾಗೂ ಕಾಂಪೌಂಡನ್ನು ಎತ್ತರಿಸುವುದು. ಇಲ್ಲಿಯವರೆಗೆ ನೆನೆಗುದಿ ಬಿದ್ದಿರುವ ನಮ್ಮ ಸೋಗಿ ಗ್ರಾಮದವರಾದ ಮಾಜಿ ಶಿಕ್ಷಣ ಸಚಿವರು ಹಾಗೂ ಇಲ್ಲಿ ಅತಿ ಹಿರಿಯರಾಗಿದ್ದ ದಿವಂಗತ ಎನ್ ಎಂ ಕೊಟ್ರಬಸಯ್ಯನವರ ಸವಿ ನೆನಪಿಗಾಗಿ ಎನ್ ಎಂ ಕೆ ಸರ್ಕಲ್ ನಿರ್ಮಿಸಿ ಪುತ್ಥಳಿಯನ್ನು ಮಾಡುವುದು. ಮಾತೆ ಶ್ರೀ ರೇಣುಕಾ ಯಲ್ಲಮ್ಮನ ದೇವಸ್ಥಾನದ ಪುನರ್ ನಿರ್ಮಾಣಕ್ಕೆ ಧನ ಸಹಾಯ ಹಾಗೂ ಟೂರಿಸಂ ಇಲಾಖೆ ವತಿಯಿಂದ ದೇವಸ್ಥಾನದ ಮುಂದಿನ ರಸ್ತೆ, ಕಾಂಪೌಂಡ್ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಮಂಜೂರು ಮಾಡಿಸಿಕೊಡುವುದು. ಸೋಗಿ ಗ್ರಾಮವು ಪುರಾತನ ದೇವಾಲಯಗಳ ತಾಣವಾಗಿದ್ದು, ಗ್ರಾಮದ ಮೂರು ದೇವಾಲಯಗಳು ರಾಜ್ಯ ಪ್ರವಾಸೋದ್ಯಮ ಇಲಾಖೆಗೆ ಸೇರಿದ್ದು, ಪ್ರವಾಸಿಗರ ಹಾಗೂ ಯಾತ್ರಾರ್ಥಿಗಳ ಅನುಕೂಲಕ್ಕಾಗಿ ಯಾತ್ರಾ ನಿವಾಸವನ್ನು ಮಂಜೂರು ಮಾಡಿಸುವುದು. ಮುಖ್ಯ ರಸ್ತೆಯಲ್ಲಿ ವಿದ್ಯುತ್ ಅವಘಡಗಳು ಸಂಭವಿಸುತ್ತಿದ್ದು, ಕೇಬಲ್ ಹಾಗೂ ಹೈ ಮಾಸ್ಟ್ ವಿದ್ಯುತ್ ದೀಪದ ಕಂಬಗಳನ್ನು ನಿರ್ಮಾಣ ಮಾಡಿಸುವುದು. ಸೋಗಿ ಗ್ರಾಮದಲ್ಲಿ ಗ್ರಾಮೀಣ ಉದ್ಯೋಗ ಮೇಳವನ್ನು, ಅಂದರೆ ಇಲ್ಲಿರ್ತಕ್ಕಂಥ ನಿರುದ್ಯೋಗ ಯುವಕರಿಗೆ ಸಹಾಯವಾಗುವಂತೆ, ಸುತ್ತಮುತ್ತ ಹಳ್ಳಿಗಳಿಗೆ ಇರ್ತಕ್ಕಂಥ ನಿರುದ್ಧ ನಿರುದ್ಯೋಗ ಯುವಕರಿಗೆ ಸಹಾಯವಾಗುವಂತೆ ಉದ್ಯೋಗ ಮೇಳವನ್ನು ಒಂದು ಆಯೋಜನೆ ಮಾಡಬೇಕಂತ ನಾವು ಅವರಲ್ಲಿ ಕೇಳ್ಕೊಳ್ತೀವಿ ನಾವು. ನಂತರ ಅಂಬೇಡ್ಕರ್ ಭವನಕ್ಕೆ ಕಾಂಪೌಂಡ್ ಗೋಡೆ ಹಾಗೂ ಸಿ ಸಿ ನಿರ್ಮಾಣ ಮಾಡುವುದು. ಅಂಬೇಡ್ಕರ್ ಭವನ ಆಗಲೇ ಇದೆ, ಅದಕ್ಕೆ ಸಿ ಸಿ ನಿರ್ಮಾಣ ರಸ್ತೆಯನ್ನು ಮಾಡುವುದು. ಆಮೇಲೆ ನಂತರ ಹುಗಳೂರು ರಸ್ತೆಯಿಂದ ಅಲ್ಲಿ ಮೂಡ್ಲಿ ಬಸಣ್ಣವರ ಮನೆಯಿಂದ ಹಿಡಿದು ಹರಿಜನಕೇರಿ ಮುಖಾಂತರ ಮತ್ತಂಗೆ ಶಿವಾನಂದಪ್ಪನ ಮನೆಗೆ ಸೇರ್ತೈತೆ ಆ ರಸ್ತೆ. ಆ ರಸ್ತೆಯಲ್ಲಿ ಮುಖ್ಯ ರಸ್ತೆ ತನಕ ರಸ್ತೆ ದುರಸ್ತಿಗೊಳಿಸಿ ಚರಂಡಿಯನ್ನು ಮಾಡ್ಬೇಕಂತಂದೇಳಿ ತಾವು ಅವರಲ್ಲಿ ಬೆನ್ಮತ್ತಳಿ ಸೇರ್ತಾ ಈ ಎಲ್ಲ ಮೇಲಿನ ಗ್ರಾಮಾಭಿವೃದ್ಧಿ ಕೆಲಸಗಳ ಕಾರ್ಯಗಳನ್ನು ಮಂಜೂರು ಮಾಡಿಸೋದಕ್ಕಾಗಿ ಮನವಿಯನ್ನು ಸಕಲ ದೈವದವರು.
ಊರವ್ರು ಬೇಡ.
ಬರ್ರಿ.
ಈತದೇನ್ಲೇ ಜೂಮ್ ಮಾಡು, ಸೂಪರ್ ಜೂಮ್ ಮಾಡ್ಕೆ ಅವ್ರದ್ದು ಇದು ಕಾಣ್ತದೆ. ಒಂದು ಫೋಟೋ ಹೊಡ್ಕ ಸರ್. ಇಲ್ಲ ಇಲ್ಲ, ಅದು ಅದು ಬೇಕು ನಮಗೆ, ಮೀಡಿಯಾ ಕೊಡಕ್ಕೆ ಬೇಕು. ಅದು ಯಾವುದು ನಾನು ಇದು ಆ ಕಡೆಯಿಂದ
ಏ ಸೋಮವಾರಕ್ಕೆ ಬರಪ್ಪ.
ಮುಂದಿನ ಹಂತದಲ್ಲಿ ಒಂದು ಉದ್ಘಾಟನಾ ನುಡಿಗಳನ್ನ ಮಾನ್ಯ ಶಾಸಕರು ನುಡಿಬೇಕಂತ ಮಾನ್ಯ ಶಾಸಕರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ.
ಕರೆಂಟ್ ಐತಲ್ರಿ?
ನುಡಿಗಳನ್ನು ನುಡಿಬೇಕಂತ ಮಾನ್ಯ ಶಾಸಕರಲ್ಲಿ ವಿನಂತಿ ಸರ್.
ಶ್ರೀ ವೀರಭದ್ರೇಶ್ವರ ವೀರಭದ್ರೇಶ್ವರ ಸ್ವಾಮಿ ಕಂಠೀರವ ನೌಕರರ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ವೀರಯ್ಯ ಅವರೇ, ಗೌರವಾಧ್ಯಕ್ಷರಾದ ನಮ್ಮ ಭದ್ರಪ್ಪ ಅವರೇ, ಮಲ್ಲಿನಾಥ್ ಸಾಹೇಬ್ರೆ, ನಮ್ಮ ಹಲ್ಲಪ್ಪ ಸಾಹೇಬ್ರೆ ಮತ್ತು ಎಲ್ಲ ಟ್ರಸ್ಟಿನ ಸರ್ವ ಗೌರವಾನ್ವಿತ ಸದಸ್ಯರೇ ಹಾಗೂ ಕ್ಷೇತ್ರದ ಮಾಜಿ ಶಾಸಕರಾದ ನಂದಳ್ಳಿ ಹಾಲಪ್ಪ ಸಾಹೇಬ್ರೆ, ಊರಿನ ಮುಖಂಡರಾದ ನಮ್ಮ ವೀರಭದ್ರನವರೇ, ಗಡಿ ಬಸಣ್ಣವರೇ, ವೀರೇಶಣ್ಣವರೇ, ಜಗ್ಗೇಶಣ್ಣವರೇ, ಜಗದೀಶಣ್ಣವರೇ ಮತ್ತು ಇಲ್ಲಿ ಸೇರಿರುವ ಎಲ್ಲ ಅವರಿವರಲ್ಲದೆ ಎಲ್ಲ ಊರಿನ ಗೌರವಾನ್ವಿತ ಗಣ್ಯ ಮಾನ್ಯರೇ ಹಾಗೂ ಎಲ್ಲ ಹಿರಿಯರೇ, ನಾನು ಹಡಗಲಿ ಪಟ್ಟಣದಲ್ಲಿ ಈಗ ಸುಮಾರು ಐದು ಕಿಲೋಮೀಟ್ರ್, ನಾಲ್ಕು ಐದು ಕಿಲೋಮೀಟ್ರ್ ಮ್ಯಾರಥಾನ್ ಮುಗಿಸಿ ವೇದಿಕೆ ಹಂಚ್ಕೊಂಡಾಗ ಹೇಳಿದೆ, ಕಾರ್ಯಕ್ರಮ ಮುಂದುವರಿಸಿ ನಾನು ಸೋಗಿ ಗ್ರಾಮ ಹೋಗ್ತಾ ಇದ್ದೀನಿ ಅಂತೇಳಿ. ಸರಿಸುಮಾರು ಇಪ್ಪತ್ತೈದು ನಿಮಿಷ ನಾನು ಈ ಟ್ರಸ್ಟಿನ ಬಗ್ಗೆನೇ ಮಾತಾಡಿದೆ. ನಾನು ಈ ಟ್ರಸ್ಟಿಗೆ ಮತ್ತು ಟ್ರಸ್ಟ್ನ ಭಾಗ ಆಗಲಿಕ್ಕೆ ಯಾಕೆ ವಹಿಸಿದೆ ಅಂತಂದ್ರೆ, ನಾನು ಯುರೋಪ್ ದೇಶದಲ್ಲಿದ್ದೆ, ಅಲ್ಲಿಂದ ಬೆಂಗಳೂರಿಗೆ ಬಂದು ನನ್ನದೇ ಆದಂಥ ಬಿಸ್ನೆಸ್ ಇತ್ತು. ಆಮೇಲೆ ನಾನು ಹಡಗಲಿಗೆ ಬರೋಕ್ಕೆ ಕಾರಣ ಉದ್ದೇಶ ಮತ್ತು ಆ ಮೂಲ ಉದ್ದೇಶಗಳು ಮತ್ತು ಆ ಮೂಲ ಉದ್ದೇಶಗಳು ಹಾಗೂ ನಮ್ಮ ಈ ಟ್ರಸ್ಟಿನ ಮೂಲ ಉದ್ದೇಶಗಳು ಒಂದೇ ಇದ್ದಿದ್ದರಿಂದ ನಾನೊಂದು ಕನಸು ಕಂಡೆ. ಒಬ್ಬ ಜನಪ್ರತಿನಿಧಿ ಕೆಲವೇ ದಿನಗಳಲ್ಲಿ ಯಾವುದು ಮಿರಾಕಲ್ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ಯಾಕೆ ಈ ರೀತಿ ಟ್ರಸ್ಟಿನ ಒಬ್ಬ ಸದಸ್ಯನಾಗಿ ಅವರ ಸಹಕಾರದೊಂದಿಗೆ ನನ್ನ ಕೂಡ ಸರ್ಕಾರದ ಅನುದಾನವನ್ನು ಬಳಸಿ ನನ್ನ ಸೋಗಿ ಗ್ರಾಮವನ್ನು ನಾನು ಒಂದು ಮಾದರಿಯ ಅಭಿವೃದ್ಧಿ ಹೊಂದಿದ ಗ್ರಾಮವಾಗಿ ಯಾಕೆ ಮಾಡಬಾರ್ದು ಅಂತೇಳಿ ಆ ಉದ್ದೇಶದಿಂದ ನಾನೇ ವಾಲಂಟಿಯರ್ ಆಗಿ, ಸರ್ ನನಗೂ ಸದಸ್ಯತ್ವ ಕೊಡಿ, ನಾನು ತಮ್ಮ ಜೊತೆ ಇರ್ತೀನಿ, ನಾನು ತಮ್ಮ ಜೊತೆ ಇರ್ತೀನಿ, ತಮ್ಮ ಉದ್ದೇಶಗಳ ಜೊತೆ ನಾನು ಕೂಡ ಕೈ ಜೋಡಿಸ್ತೀನಿ ಅಂತೇಳಿ.
ನಾನು ಅವಾಗವಾಗ ತಂದೆ ತಾಯಿ ನೋಡ್ಲಿಕ್ಕಂತೇಳಿ ನಾನು ಹಡಗಲಿ ತಾಲೂಕಿಗೆ ಬರುವಾಗ ಸಂಬಂಧಿಕರನ್ನ ಭೇಟಿ ಮಾಡುವಾಗ ಸಮಯದಲ್ಲಿ ಸಂಬಂಧಿಕರು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಗ್ರಾಮಕ್ಕೆ ನಾನು ವಿಸಿಟ್ ಮಾಡಿದಾಗ, ನನ್ನ ಸ್ನೇಹಿತರ ಕಾರ್ಯಕ್ರಮ ಬೇರೆ ವಿಸಿಟ್ ಮಾಡಿದಾಗ ಇಲ್ಲಿಯ ಚರಂಡಿ ವ್ಯವಸ್ಥೆ, ಇಲ್ಲಿನ ರಾತ್ರಿ ಆದರೆ ಬೆಳಕಿನ ವ್ಯವಸ್ಥೆ, ಕುಡಿಯ ನೀರಿನ ವ್ಯವಸ್ಥೆ, ಇಲ್ಲಿ ಶಾಲೆಯ ವ್ಯವಸ್ಥೆಗಳು ನೋಡಿ ನನಗೂ ಒಂಥರ ಬೇಜಾರಾಗಿತ್ತು. ಈ ಥರ ವ್ಯವಸ್ಥೆಯಲ್ಲಿ ನಾವು ಯಾವಾಗ ಹೊರಗೆ ಬರ್ತೀವಿ, ಯಾವಾಗ ನಾವು ಬೇರೆ ದೇಶಗಳು ನಾನೇನು ಕಂಡಿದ್ದೀನಿ ಆ ರೀತಿ ದೇಶ ಆಗಲಿಕ್ಕೆ ಸಾಧ್ಯ ಇದು ಅಂತೇಳಿ ನಾನು ಕೂಡ ಭಾಳಷ್ಟು ಒಳಗೊಳಗೆ ಕೊರಗ್ತಾ ಇದ್ದೆ. ನಾನು ಜೀವನದಾಗ ಏನು ಸಾಧಿಸ್ಬೇಕಂತಿತ್ತು, ಕೆಲವೇ ಸಮಯದಲ್ಲಿ ದೇವರ ಕೃಪೆಯಿಂದ ನನ್ನಂಥ ದೊಡ್ಡ ಕನಸು ಕಂಡವನಲ್ಲ, ಆದರೆ ಪುಟ್ಟ ಪುಟ್ಟ ಕನಸುಗಳು ಭಾಳಷ್ಟು ಬೇಗ ಈಡೇರೈತು ನನ್ನ ಕನಸುಗಳು. ಹಾಗಾಗಿ ನಾನು ಭಾಳ ಒಂದು ತೃಪ್ತಿಕರ ಮನುಷ್ಯ, ಭಾಳ ಸ್ಯಾಟಿಸ್ಫೈಡ್ ಪರ್ಸನ್ ಆಗಿದ್ದೆ. ಆದರೆ ಇಲ್ಲಿ ಬಂದಿದ ತಕ್ಷಣ ಇಲ್ಲ, ನನಗೆ ಮಾಡ್ ಮಾಡಬೇಕಾಗಿರೋ ಕೆಲಸಗಳು ತುಂಬ ಇದ್ದಾವೆ ಅಂತೇಳಿ ನನಗೆ ಒಂದು ಕೊರಗಿರ್ತಿತ್ತು. ಹಾಗಾಗಿ ನಂದಳ್ಳಿ ಹಾಲಪ್ಪ ಸಾಗರ್ ಜೊತೆ ನಾನು ಚರ್ಚೆ ಮಾಡ್ತಿದ್ದೆ. ಮಾಡಿ ನಾನು ರಾಜಕೀಯವಾಗಿ ಬರಲಿಲ್ಲ ಈ ಕ್ಷೇತ್ರಕ್ಕೆ, ಒಂದು ಜನಸೇವಕರಾಗಿ ನಾವೊಂದು ಟ್ರಸ್ಟ್ ಕೂಡ ನಾವು ಮಾಡಿ, ನಾವು ಕೂಡ ಒಂದು ಟ್ರಸ್ಟ್ ಮಾಡಿ ಒಂದು ಭವನ ಮಾಡಿ ಕಾಯ ಅದನ್ನು ಕಾಯಕ ಭವನ ಅಂತ ಹೆಸರಿಟ್ಟು ಅದರ ಮೂಲಕ ಸೇವೆ ಸಲ್ಲಿಸಲಿಕ್ಕೆ ಅಂತೇಳಿ ನಾವು ಪ್ರಾರಂಭ ಮಾಡಿದ್ವಿ. ಅಷ್ಟರೊಳಗಡೆ ಜನರು ಎಲ್ಲ ಸೇರಿ ಯಾಕೆ ನಿನಗೆ ಈ ಹುಡುಗಗೆ ಅವಕಾಶ ಕೊಡಬಾರ್ದು ಅಂತೇಳಿ ಜನರು ಅವಕಾಶ ಕೊಟ್ಟು ಇವತ್ತು ಶಾಸಕನಾಗಿ ತಮ್ಮ ಮುಂದೆ ನಿಂತಿದ್ದೀನಿ. ಆದರೆ ನನ್ನ ದುರದೃಷ್ಟಕರ, ನಾನು ಇವತ್ತು ವಿರೋಧ ಪಕ್ಷದಾಗಿದ್ದೀನಿ. ವಿರೋಧ ಪಕ್ಷದಲ್ಲಿರೋದು ಒಂದು, ಆದರೆ ಈ ರೀತಿಯ ಈ ಈ ಪಿರಿಯಡಿನ ಸರ್ಕಾರ ಏನಿದೆ ಇದನ್ನು ಯಾರು ಕೂಡ ಈ ಹಿಂದೆ ಕಾಣಲಾರ್ದ ಸರ್ಕಾರ ನಾವು ಕಾಣ್ತಾ ಇದ್ದೀವಿ. ಎಲ್ಲ ಅನುದಾನ ಏನು ನಾವು ಟ್ಯಾಕ್ಸ್ ರೂಪದಿಂದ ಕಲೆಕ್ಟ್ ಮಾಡಿಕೊಂಡು ಆ ಅನುದಾನದಿಂದ ನಾವು ಅಭಿವೃದ್ಧಿ ಮಾಡಬೇಕು, ಭವಿಷ್ಯದ ಕರ್ನಾಟಕ ರಾಜ್ಯ ಕಟ್ಟಬೇಕಾಗಿತ್ತು. ಇವತ್ತು ಆ ಅನುದಾನವನ್ನು ನೇರವಾಗಿ ನಾವು ಮತ್ತೆ ಅದನ್ನು ರಿಟರ್ನ್ ಟ್ಯಾಕ್ಸ್ಗಳ ರೂಪದಿಂದ ರೂಪ ರಿಟರ್ನ್ ಕಳ್ಸೋದ್ರ ರೂಪದಲ್ಲಿ ಇವತ್ತು ನಾವೇನು ಭವಿಷ್ಯದ ಕರ್ನಾಟಕ ಕಟ್ಟಬೇಕಾಗಿತ್ತು ಅದನ್ನು ನಾವು ಇವತ್ತು ಕಳ್ಕೊಳ್ತಾ ಇದ್ದೀವಿ. ಯಾವುದೇ ಅನುದಾನ ಇಲ್ಲದೆ ಯಾವುದೋ ಸರ್ಕಾರಿ ಶಾಲೆಗಳು, ಯಾವುದೇ ಚರಂಡಿಗಳು, ಯಾವುದೇ ಒಳ್ಳೆ ಕುಡಿಯೋ ನೀರಿಲ್ಲ, ಯಾವುದೇ ರಸ್ತೆ ಸಾಧನಗಳು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬರ ಅಲ್ಪ ಸ್ವಲ್ಪ ದುಡ್ಡಲ್ಲಿ ಕೂಡ ಯಾವ ರೀತಿ ನನ್ನ ಕನಸುಗಳನ್ನು ಪೂರೈಸ್ಬೇಕಂತೇಳಿ ಆಲೋಚನೆ ಮಾಡುವಾಗ ದಾರಿ ಕಾಣ್ತಾ ಇದ್ದಿದ್ದಿಲ್ಲ. ಆವಾಗ ತಾವೇನು ಟ್ರಸ್ಟ್ ಕಾರ್ಯಕ್ರಮ ಮಾಡ್ತಾ ಇದ್ರಿ, ಅದು ನನ್ನ ಕಣ್ಮುಂದೆ ಬಂತು. ಹಾಗಾಗಿ ಸೇರ್ಕೊಂಡು ಈ ಊರಿ ಊರಿನ ಸರ್ವಗುಣ ಅಭಿವೃದ್ಧಿಗೆ ಏನೊಂದು ಮಾಡ್ಬೋದಲ್ಲ ಅಂತೇಳಿ ಕನಸು ಕಟ್ಕೊಂಡಿದ್ದೀನಿ. ಹಾಗಾಗಿ ತಮ್ಮೆಲ್ಲ ಸಹಕಾರ ಇರಲೇಬೇಕು. ಮತ್ತು ನಾವೇನು ಇವತ್ತು ಸೋಗಿ ಗ್ರಾಮದಲ್ಲಿ ಈ ರೀತಿ ನಿವೃತ್ತಿಯಾಗಿ ಯಾವ ಪಟ್ಟಣದಲ್ಲಿ, ಯಾವ ಸಿಟಿಯಲ್ಲಿ ನೌಕರಿ ಮಾಡ್ತಿರ್ತಾರೆ, ಅಲ್ಲೇ ಮನೆಗಳು ಕಟ್ಕೊಂಡು ಅವರ ಮಕ್ಕಳ ಭವಿಷ್ಯಕ್ಕೆ ಅಲ್ಲೇ ಸೆಟ್ಲ್ ಆದವ್ರು ನಾವಿವತ್ತು ನೋಡ್ತಾ ಇದ್ದೀವಿ. ಆದರೆ ತಾವು.
ತಾವುಗಳು ಅಲ್ಲಿಂದ ಇಲ್ಲಿಗೆ ಬಂದು ನಾವು ಒಳ್ಳೆ ನೀರನ್ನ ತಗೊಂಡು ಅದನ್ನು ಅಂಡರ್ಗ್ರೌಂಡ್ ರೀಚಾರ್ಜ್ ಆಗಿರಲಿ ಅಥವಾ ಅದನ್ನು ಯಾವುದೋ ಹಳ್ಳಕ್ಕೆ ಬಿಡೋದಾಗಿರಲಿ ಅಥವಾ ಅದನ್ನು ಮರು ಯೂಸಿಗಾಗಲಿ ಆ ಥರ ಮಾಡ್ಬೇಕಂತೇನು ಯೋಜನೆ ಹಾಕೊಂಡಾಗ ನನಗೆ ಒಂದು ಬೂತಿಗೆ ಒಂದು ಒಂದು ಕೋಟಿಯಷ್ಟು ಅನುದಾನದ ಅವಶ್ಯಕತೆ ಆಯಿತು. ಸೊ ಮೊನ್ನೆ ಮೀಟಿಂಗ್ ಮಾಡಿದಾಗ ಎರಡುನೂರ ಹದಿನೆಂಟು ಬೂತಲ್ಲಿ ಇಪ್ಪತ್ತೇಳು ಬೂತು ಹಡಗಲಿ ತೆಗೆದ್ರೆ ಸರಿ ಸುಮಾರು ಎರಡು ಕೋಟಿ, ನನಗೆ ಎರಡು ನೂರ ಕೋಟಿ ಅನುದಾನ ಬರೀ ಚರಂಡಿ ವ್ಯವಸ್ಥೆಗೆ ಬೇಕು. ನರೇಗಾದಾಗ ಕೇಳಿದಾಗ ಸರ್ ನಾವು ನೂರು ಕೋಟಿದ ಎಸ್ಟಿಮೇಷನ್ ಏನಾದ್ರು ಮಾಡಿದೀವಿ ಅಂದರೆ ಆ್ಯಕ್ಷನ್ ಪ್ಲ್ಯಾನು ಅದರಲ್ಲಿ ಹತ್ತು ಪರ್ಸೆಂಟ್ ಅಂದರೆ ಹತ್ತು ಕೋಟಿ ಅಷ್ಟೇ ಒಂದು ವರ್ಷಕ್ಕೆ ಇಡ್ಬೋದು. ಈ ರೀತಿ ಮಾಡಿದ್ರೆ ನನಗೆ ಇಪ್ಪತ್ತು ವರ್ಷ ಬೇಕಾಗುತ್ತೆ ಈ ಹೂವಿನಹಡಗಲಿ ಕ್ಷೇತ್ರವನ್ನು ಒಳಚರಂಡಿಯಾಗಿ ಮಾಡೋಕ್ಕೆ, ಬೇರೆ ಯಾವುದು ಅನುದಾನಗಳಿಲ್ಲ. ಹಂತ ಹಂತವಾಗಿ ಕೈಯಿಂದ ಎಷ್ಟಾಗುತ್ತೆ, ಭಾಳಷ್ಟು ಇಂಪಾರ್ಟೆಂಟ್ ಪ್ಲೇಸ್ ಎಲ್ಲಿರುತ್ತೆ, ನನಗೆ ಬಂದಿದ್ದಾವಲ್ಲ ನೋಡಿ ನಾನು ಹೇಳಿ ಹೋಗಿದ್ದೆ, ಈ ರೀತಿಯ ಇಂಪಾರ್ಟೆಂಟ್ ಪ್ಲೇಸಲ್ಲಿ ಮಾಡೋಣ ಅಂತೇಳಿ ನಾನು ಕನಸು ಕಟ್ಕೊಂಡಿದ್ದೀನಿ. ಸಂಪೂರ್ಣ ಕ್ಷೇತ್ರದಲ್ಲಿ ಸರಿಸುಮಾರು ಆರುನೂರು ಕಿಲೋಮೀಟರ್ ರಸ್ತೆಗಳಿದ್ದಾವೆ, ರಾಜ್ಯ ಹೆದ್ದಾರಿ ಮತ್ತು ಜಿಲ್ಲಾ ಮುಖ್ಯ ರಸ್ತೆಗಳು. ಇನ್ನು ನಮ್ಮ ಗ್ರಾಮ ಒಳಗಿನ ರಸ್ತೆಗಳು ಬಿಟ್ಟು ಆ ಆರುನೂರು ಕಿಲೋಮೀಟರ್ಲಿ ಸರಿಸುಮಾರು ಮುನ್ನೂರು ಕಿಲೋಮೀಟರ್ ಅಂತೂ ಹದಗೆಟ್ಟಿದ್ದಾವೆ. ಇನ್ನು ಮುನ್ನೂರು ಕಿಲೋಮೀಟರ್ ಪರವಾಗಿಲ್ಲ, ಅದು ಕೂಡ ಇನ್ನೊಂದು ಎರಡು ವರ್ಷದಲ್ಲಿ ಅದು ಕೂಡ ಹೆಟ್ಬಿಡ್ತವೆ. ಮುನ್ನೂರು ಕಿಲೋಮೀಟರ್ ಅಂದರೆ ಇವತ್ತಿನ ಕಾಲದಲ್ಲಿ ಒಂದು ಒಳ್ಳೆ ರೋಡ್ ರೀಕನ್ಸ್ಟ್ರಕ್ಷನ್ ಮಾಡಬೇಕಂದ್ರೆ ಒಂದರಿಂದ ಒಂದೂವರೆ ಕೋಟಿ ಬೇಕು. ಸೊ ಮುನ್ನೂರು ಕಿಲೋಮೀಟರ್ಗೆ ಒಂದು ಕೋಟಿ ಅಂದರೂ ಕೂಡ ನನಗೆ ಮುನ್ನೂರು ಕೋಟಿದ ಅವಶ್ಯಕತೆ ಇದೆ. ಆದರೆ ಆ ಕಡೆ ಈ ಕಡೆ ಪೇಚಾಡಿ ಇಲ್ಲಿಗೆ ತೊಗೊಂಡ್ಬಂದಿದ್ದು ಹದಿನೆಂಟು ಕೋಟಿ ಮಾತ್ರ. ಹದಿನೆಂಟು ಕೋಟಿಯಿಂದ ಹದಿನೆಂಟು ಕಿಲೋಮೀಟರ್ ಮಾಡ್ಬೋದು ಹೊರತು ಈ ಮುನ್ನೂರು ಕಿಲೋಮೀಟರ್ ಮಾಡ್ಲಿಕ್ಕಾಗಲ್ಲ. ಕನಸು ಏನು ಕಟ್ಕೊಂಡಿದ್ದೀನಿ ಸಾಕಾರ ಇಲ್ಲ, ಆದರೆ ಅಷ್ಟು ಬೇಗ ನನ್ನ ಸಶಸ್ತ್ರಗಳನ್ನು ನಾನು ತ್ಯಾಗ ಮಾಡೋದು ಬೇಡ. ನನಗೂ ಸಮಯ ಬರುತ್ತೆ, ನನ್ನ ಸರ್ಕಾರನೂ ಬರುತ್ತೆ, ನನಗೂ ಆ ಸಮಯ ಬರುತ್ತೆ ಈ ಊರಿನ ಅಭಿವೃದ್ಧಿ ಮಾಡಲಿಕ್ಕೆ ಕೆಲವೇ ದಿನಗಳಲ್ಲಿ ಅಂತೇಳಿ ಒಂದು ಭರವಸೆ ಮೇಲೆ ಇವತ್ತೆಲ್ಲ ನಾಳೆ ಒಳ್ಳೆ ದಿನ ನನಗೆ ಬಂದೇ ಬರುತ್ತೆ ಅಂತೇಳಿ ನಾನೇನು ಗುರಿ ಇಟ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೆ ನಾನು ಡಿಮೊರಲೈಸ್ ಆಗ್ಲಾರ್ದೆ ಮುನ್ನಡೀತಾ ಇದ್ದೀನಿ. ಹಾಗಾಗಿ ತಮ್ಮ ಹಿರಿಯರೆಲ್ಲ ಸಹಕಾರ ಬೇಕು.
ಸೋಗಿ ಗ್ರಾಮದ ನಿವೃತ್ತ ನೌಕರರ ಉದ್ದೇಶಗಳು ಒಂದೇ ಅನ್ನುವಂಥದ್ದನ್ನ ಈ ದಿನ ಹೇಳಿದ್ರು. ನಿಜವಾಗ್ಲೂ ಕೂಡ ಬಹಳ ಹೆಮ್ಮೆ ಅನಿಸ್ತದೆ ಇಂತಹ ಶಾಸಕರನ್ನ ಪಡೆದ ಕ್ಷೇತ್ರ ನಾವೇ ಮಂದಿಗೆ ಮುಂದಿನ ಹಿರಿಯರು, ಅವರಿಗೆ ಮಾರ್ಗದರ್ಶಿಗಳು, ಯಾವತ್ತೂ ಕೂಡ ಶಾಸಕರೊಂದಿಗೆ ಇದ್ದು ಪ್ರತಿಯೊಂದು ಕೂಡ.
ಶಾಸಕರ ಭಾವನೆಗಳು, ನಮ್ಮೆಲ್ಲರ ಭಾವನೆಗಳು, ಇವೆ ನಮ್ಮ ಭಾವನೆಗಳು, ಅಭಿಪ್ರಾಯಗಳು ಈ ಕ್ಷೇತ್ರದ ಸರ್ವಾಂಗೀಣ ಪ್ರಗತಿಗೆ ಬಿಟ್ಟರೆ ಬೇರೆ ಏನೇನೂ ಇಲ್ಲ. ನಾನೇನು ಚುನಾವಣೆ ನಿಲ್ಲಕ್ಕೆ ಆಗೋದಿಲ್ಲ, ನಿಲ್ಲಕ್ಕೆ ಬರೋದೂ ಇಲ್ಲ. ನಾನು ಚುನಾವಣೆ ದೃಷ್ಟಿಯಿಂದ ನಾನು ಹೇಳ್ತಾ ಇಲ್ಲ. ತಾವು ಕೂಡ ಏನಿದ್ರಿ ಇವ್ರನ್ನೆಲ್ಲ ಸೇರಿಸ್ಕೊಡ್ರಿ, ನೌಕರದಾರನ್ನ ಸೇರಿಸ್ಕೊಂಡು ತಾವು ಮಾಡ್ರಿ, ಶಾಸಕರು ನಾವು ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳಿ. ಆಮೇಲೆ ಇಷ್ಟೆಲ್ಲ ಆಯ್ತು. ಆದ್ಮೇಲೆ ಇದಕ್ಕೆ ಹೋದ್ವಿ.
ಸ್ವಚ್ಛತೆ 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 ಸ್ವಚ್ಛತೆ.
ಸ್ವಚ್ಛತೆ ಎಂದು ಕೂಡಿ ಹಾಡುವ ಕುಣಿಯುತ್ತಾ ನಲಿಯುತ್ತಾ ಹೊಳೆಯುವ ಸೂರ್ಯನಂತೆ ಜಿಲ್ಲೆ ಸ್ವಚ್ಛ ಮಾಡುವ. ಸ್ವಚ್ಛತೆ ಎಂದು ಕೂಡಿ ಹಾಡುವ, ಕುಣಿಯುತ್ತಾ ನಲಿಯುತ್ತಾ ಹೊಳೆಯುವ ಸೂರ್ಯನಂತೆ ಜಿಲ್ಲೆ ಸ್ವಚ್ಛ ಮಾಡುವ.
ಸ್ವಚ್ಛತೆ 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 ಸ್ವಚ್ಛತೆ.
ಬಯಲು ಮಲ ವಿಸರ್ಜನೆ ಹತ್ತಾರು ಕಾಯಿಲೆಗಳ ಕಾರ್ಖಾನೆ. ಮನೆಗೊಂದು ಶೌಚಾಲಯ ಕಟ್ಟೋಣ, ಅನುದಿನ ತಪ್ಪದೆ ಬಳಸಿ. ನಮ್ಮ ಹೆತ್ತಮ್ಮ ಕಂದಮ್ಮಗಳ ಮರ್ಯಾದೆ ಕಾಪಾಡೋಣ. ಬನ್ನಿ ಗೆಳೆಯರೇ, ಶೌಚಾಲಯ ನಮ್ಮ ಕ್ಷೇಮಾಲಯ ಎಂದು ಸಾರೋಣ.
ಸ್ವಚ್ಛತೆ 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 ಸ್ವಚ್ಛತೆ.
ಬೀದಿಗೆ ಬಿಸಾಡಿದ ಕಸ ಊರ ತುಂಬ ಹರಡಿದೆ ವಿಷ. ಜಲಮೂಲಗಳ ಕೊಳಕು ಮಾಡದೆ ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆ ಮಾಡೋಣ. ಒಣಕಸ ಹಸಿ ಕಸ ಬೇರ್ಪಡಿಸಿ ಪರಿಸರವ ಕಾಪಾಡೋಣ. ಬನ್ನಿ ಗೆಳೆಯರೇ, ಸ್ವಚ್ಛತೆಯೇ ನಮ್ಮ ಸಂಸ್ಕಾರ ಎಂದು.
ಹಾ, ಇನ್ನೊಬ್ರು ಸರ್, ಮಹಾಭಾಗ್ಯ.
ರೋಗಿಯ ಶರೀರ ರೋಗಿಯ ಶರೀರ ರೋಗಿಯ ಶರೀರ
ಸೆರೆಮನೆ ಇದ್ದಂತೆ, ಸೆರೆಮನೆ ಇದ್ದಂತೆ.
ಸ್ವಚ್ಛ ಭಾರತ,
ನಮ್ಮ ಸುಂದರ ಭಾರತ, ಸುಂದರ ಭಾರತ, ಸುಂದರ ಭಾರತ.
ಸ್ವಚ್ಛ ಭಾರತ, ಸ್ವಚ್ಛ ಭಾರತ, ರೋಗಿಯ ಶರಮ ಮನೆ ಅರಮನೆ, ರೋಗಿಯ ಶರೀರ ನಿಮ್ಮ ಆರೋಗ್ಯ
ಸೆರೆಮನೆ ಇದ್ದಂತೆ, ಅರಮನೆ ಇದ್ದಂತೆ.
ಗ್ರಾಮದ ನೈರ್ಮಲ್ಯವನ್ನು ಗ್ರಾಮದ ನೈರ್ಮಲ್ಯವನ್ನು ಶುದ್ಧೀಕರಿಸಿ.
ಶುದ್ಧೀಕರಿಸಿ,
ನಮ್ಮ ಶೌಚಾಲಯ
ನಮ್ಮ ಹೆಮ್ಮೆ, ನಮ್ಮ ಗೌರವ,
ನಮ್ಮ ಗೌರವ, ನಮ್ಮ ಶೌಚಾಲಯ ನಮ್ಮ ಗೌರವ, ನಮ್ಮ ಶೌಚಾಲಯ ನಮ್ಮ ಗೌರವ. ಸ್ವಚ್ಛ ಭಾರತ, ನಿಮ್ಮ ಆರೋಗ್ಯ ನಮ್ಮ ಆರೋಗ್ಯ, ನಮ್ಮ ಕೈಯಲ್ಲಿ ಆರೋಗ್ಯ, ನಮ್ಮ ಆರೋಗ್ಯ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ.
ನಮ್ಮ ಕೈಯಲ್ಲಿ,
ಸ್ವಚ್ಛ ಭಾರತ, ಸ್ವಚ್ಛ ಭಾರತ, ನಮ್ಮ ಆರೋಗ್ಯ
ಸುಂದರ ಭಾರತ, ಸುಂದರ ಭಾರತ. ನಮ್ಮ ಕೈಯಲ್ಲಿ, ನಿಮ್ಮ ಕೈಯಲ್ಲಿ.
ಕೂಗ್ರಿ ಸರ್.
ಸುಂದರ ಭಾರತ, ಸುಂದರ ಭಾರತ, ಸುಂದರ ಭಾರತ, ಸುಂದರ ಭಾರತ.
ಸ್ವಚ್ಛ ಭಾರತ, ಸ್ವಚ್ಛ ಭಾರತ, ಸ್ವಚ್ಛ ಭಾರತ,
ಸುಂದರ ಭಾರತ.
ಸ್ವಚ್ಛತೆಯೇ ನಮ್ಮ ಗೌರವ, ನಮ್ಮ ಶೌಚಾಲಯ ನಮ್ಮ ಗೌರವ, ನಮ್ಮ ಶೌಚಾಲಯ
ಸೆರಮನೆ ಇದ್ದಂತೆ.
ರೋಗಿಯ ಶರೀರ ರೋಗಿಯ ಶರೀರ
ಸೆರಮನೆ ಇದ್ದಂತೆ. ಸೆರಮನೆ ಇದ್ದಂತೆ.
ಆರೋಗ್ಯವೇ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ, ನಿಮ್ಮ ಆರೋಗ್ಯ.
ಮಹಾಭಾಗ್ಯಲ್ಲಿ.
ನಿರೋಗಿಯ ಶರೀರ ಅರಮನೆ ಇದ್ದಂತೆ. ನಿರೋಗಿಯ ಶರೀರ
ಅರಮನೆ ಇದ್ದಂತೆ.
ನಿರೋಗಿಯ ಶರೀರ ನಿರೋಗಿಯ ಶರೀರ
ಅರಮನೆ ಇದ್ದಂತೆ. ಅರಮನೆ ಇದ್ದಂತೆ.
ಸೆರಮನೆ ಇದ್ದಂತೆ.
ರೋಗಿಯ ಶರೀರ ಆರೋಗ್ಯವೇ
ಸೆರೆಮನೆ ಇದ್ದಂತೆ.
ಮಹಾಭಾಗ್ಯ, ಮಹಾಭಾಗ್ಯ.
ನಮ್ಮ ಶೌಚಾಲಯ
ನಮ್ಮ ಸ್ವಚ್ಛ ಭಾರತ, ಸ್ವಚ್ಛ ಭಾರತ, ನಮ್ಮ ಶೌಚಾಲಯ
ಸುಂದರ ಭಾರತ, ಸುಂದರ ಭಾರತ.
ನಮ್ಮ ಗೌರವ.
ನಮ್ಮ ಶೌಚಾಲಯ ನಮ್ಮ ಶೌಚಾಲಯ ಆರೋಗ್ಯವೇ ಆರೋಗ್ಯವೇ.
ನಮ್ಮ ಗೌರವ. ನಮ್ಮ ಗೌರವ.